ಕೇಳ್ಯಾರಪ್ಪ ಅಂತಂದ್ರ, ಇವತ್ತಿನ ದಿವಸ ನನ್ನವ್ವ ಆದಿಶಕ್ತಿ ರೇಣುಕಾದೇವಿ ಜಾತ್ರೆ ನಡೆದದಪ್ಪ ಅಂತಂದ್ರ ಎಲ್ಲಾ ಕಡೆ ಹಬ್ಬ ಹಾಕ್ಯಾರ.
ಹಾ. ಹೌದು.
ಯಾರ್ಯಾರು?
ಯಾವ?
ಡಂಕನಾಡ ದೈಗೊಂಡಗೌಡ ಹಬ್ಬ ಹಾಕ್ಯಾನ, ನಡಹಟ್ಟಿ ನಾಗರಾಯಗೌಡ ಹಬ್ಬ ಹಾಕ್ಯಾನ, ಬೀರದೇವರ ಹಬ್ಬ ಹಾಕ್ಯಾನ, ಮಲಕಾರ ಸಿದ್ದನ ಹಬ್ಬ ನಡೀತದ.
ಹಾ. ಏ ನಡೀತಾವಲ್ಲ.
ಹಿಂಗ ಎಲ್ಲಾರು ಹಬ್ಬ ಹಾಕ್ಯಾರ ಕರೆ.
ಹೌದು.
ಎಲ್ಲಾರು ಒಂದೊಂದು ಕಾರಣ ಇಟ್ಕೊಂಡು ಹಬ್ಬ ಹಾಕ್ಯಾರ. ಕಾರಣ ಯಾವ್ಯಾವ ಒಂದೊಂದು ಹೇಳ್ಯಾರ ಅವ್ರು.
ಹಾ, ಹೇಳ್ಯಾರಲ್ಲ.
ಕರೆ ಆದಿಶಕ್ತಿ ರೇಣುಕಾದೇವಿನ ಒಂದು ಹಬ್ಬ ಹಾಕ್ಯಾಳ.
ಹಾ.
ರೇಣುಕಾದೇವಿ ಯಾವ ಹಬ್ಬ ಹಾಕ್ಯಾಳ, ಹಬ್ಬಕ್ಕೆ ಯಾರಿಗೆ ಕರೆಸ್ಯಾಳ ಅಂತಕ್ಕಂಥ ಮಾತು ಕೇಳ್ಯಾರ.
ಕೇಳ್ಯಾರಲ್ಲ.
ಇದಕ್ಕೆ ನಮಗ ತಿಳಿದ ಮಟ್ಟಿಗೆ ಗುರುನಾಥ ಬುದ್ಧಿ ಕೊಟ್ಟ ಪ್ರಕಾರ ನಮ್ಮ ಹಿರಿಯರು ಹೇಳಿದ ಪ್ರಕಾರ ಏನಪ್ಪಾ ಅಂತಂದ್ರ, ಆದಿಶಕ್ತಿ ರೇಣುಕಾದೇವಿ ಏನಪ್ಪಾ ಅಂತಂದ್ರ ಖಿಲ್ಲಾರ ಹೊಡ್ಕೊಂಡು ಎಲ್ಲಿಗೆ ಹೋದ್ರು?
ಏನ್ ಹೇಳೋದು ಉತ್ತರ? ಏನು? ಎಲ್ಲಿಗೆ?
ಆರ್ಯನಾಡಕ್ ಹೋದ್ರ ತಮ್ಮ.
ಹೌದೌದಲ್ಲ.
ಆರ್ಯನಾಡಕ್ ಹೋದಿರ್ತಕ್ಕಂತ ಸಂದರ್ಭದಾಗ ಅಲ್ಲಿ ದನ ಕರಗಳಿಗೆ ಖಿಲ್ಲಾರಕ್ಕ ಮೇವು ನೀರು ಇದ್ದಿದ್ದಿಲ್ಲ, ಬರಗಾಲ ಬಿದ್ದಂಗ ಆಗಿತ್ತು.
ಏನಾಗ್ತದಲ್ಲಿ? ಇದ್ದಿದ್ದಿಲ್ಲ. ಹೌದ್.
ಅವಾಗ ಏನಾಯ್ತಪ್ಪ ಅಂತಂದ್ರ ತಮ್ಮ ಅಮೋಘ ಸಿದ್ಧ ಮುತ್ಯನ ಬೇಡ್ಕೊಂಡ್ಲು.
ಹಾ, ಹಾ.
ಬೇಡ್ಕೊಂಡ ಕೂಡಲೇ ನನ್ನಪ್ಪ ಅಮೋಘ ಸಿದ್ಧ ಮುತ್ಯ ಏನ್ ಮಾಡ್ದ?
ಏನ್ ಮಾಡ್ತಾರೋ?
ಆರ್ಯನಾಡದೊಳಗ ಏನ್ ಮಾಡ್ದಪ್ಪ ಅಂತಂದ್ರ ಎಲ್ಲಾ ಮಳಿ ಕೊಟ್ಟ, ಬೆಳಿ ಕೊಟ್ಟ.
ಹಾ, ಹಾ.
ಆ ಏನಪ್ಪಾ ಅಂತಂದ್ರ ಖಿಲ್ಲಾರಕ ಆನಂದ ಮಾಡ್ದ.
ಹೌದಾ?
ಆನಂದ ಮಾಡಿದ ಸಂದರ್ಭಕ್ಕಾಗಿ ಅಲ್ಲಿ ರೇಣುಕಾದೇವಿ ಏನ್ ಮಾಡ್ಯಾಳಪ್ಪ ಅಂತಂದ್ರ ಹಸರಂಬಲಿಯ ಹಬ್ಬ ಅಂತಕ್ಕಂಥದ್ದು ಹಾಕ್ಯಾಳ.
ಏನು? ಹಾ.
ಹಸರಂಬಲಿಯ ಹಬ್ಬ ಅಂತೇಳಿ ಯಾಕೆ ಹಾಕ್ಯಾಳಪ್ಪ ಅಂತಂದ್ರ, ನನ್ನ ದನ ಕರಗಳಿಗೆ ಮೇವು ಅಂತಕ್ಕಂಥದ್ದು ಹಸರು ಹುಟ್ಟ್ಯಾದ, ನನಗ್ ದನ ಕರಗಳಿಗೆ ಸ್ವಲ್ಪ ಅಂಬಲಿ ಸಿಕ್ಕದ ಅಂತ ತಿಳ್ಕೊಂಡ ರೇಣುಕಾದೇವಿ ಹಸರಂಬಲಿಯ ಹಬ್ಬ ಹಾಕ್ಯಾಳ.
ಯಾಕ? ಹೌದ್. ಹೌದು. ಹೌದ್.
ಅಲ್ಲಿ ಯಾರಿಗೆ ಕರ್ಸ್ಯಾಳಪ್ಪ ಅಂತಂದ್ರ ಮಂಗರಾಯ ಸಿದ್ಧನನ್ನ ಕರೆಸಿ ಹಬ್ಬ ಹಾಕ್ಯಾಳ ಅಂತಕ್ಕಂಥದ್ದು ಈಗ ನಮಗ ತಿಳಿದ ಮಟ್ಟಿಗೆ ಗುರುನಾಥ ಬುದ್ಧಿ ಕೊಟ್ಟ ಪ್ರಕಾರ ಮತ್ತ ರೇಣುಕಾದೇವಿ ಅವಾಗ ಹಸರಂಬಲಿ ಹಬ್ಬ ಹಾಕ್ಯಾಳ ಅಂತ ತಿಳ್ಕೊಂಡ ಈಗ ಸದ್ಯ ಆ ಕಾರ್ಯ ಇನ್ನೂ ಆದ್ರೂ ಹಸರಂಬಲಿ ಹಬ್ಬ ಹಾಕುದು ನಡೀತದ.
ನಮಗ. ಹೌದ್. ಹೌದ್. ಏನ್ ಬಾಳ ಗಿಡ.
ಖರೆ ಆ ಗಿಡಕ್ಕ ನೆರಳ ಹಣ್ಣು ಕಾಯಿ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ ಗಿಡ ಎಷ್ಟೇ ದೊಡ್ಡದಿದ್ರು ಸಹಿತ ಅದಕ್ಕೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ತಾರೆ.
ಹೌದಾ? ಹೌದೌದಲ್ಲ.
ಇನ್ನು ಹಸುವಿದ್ದು ಫಲವೇನು ಹೈನವಿಲ್ಲದ ನಕ್ಕ.
ಅಂದ್ರೆ ಏನ್ ಮಾತಾ?
ನೀ ಲಕ್ಷಾನುಗಟ್ಲೆ ರೊಕ್ಕ ಕೊಟ್ಟ ಆಕಳ ತನ್ನ ಮನಿ ಮುಂದೆ ಕಟ್ಟ ಕರೆ,
ಹಾ, ಕಟ್ ಖಿಲಾರ ಖರೆ.
ಆ ಆಕಳ ಹಾಲಿನ ಹಿಂಡ್ಲಿಲ್ಲಪ್ಪ ಅಂತಂದ್ರ ಆಕಳಿಗೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ತಾರ.
ಏನವ? ಹೌದೌದಲ್ಲ.
ಇನ್ನು ಧನವಿದ್ದು ಫಲವೇನು ದಯವಿಲ್ಲದ ನಕ್ಕ.
ಹಲೋ. ಹಾ ಹಾ.
ನಮ್ಮ ಬಲ್ಲಿ ಎಷ್ಟೋ ಶ್ರೀಮಂತಿಗೆ ತುಂಬಿ ತುಳುಕಲಕತ್ತದ, ಆಸ್ತಿ ಐತಿ, ಅಂತಸ್ತು ಐತಿ, ಬೆಳ್ಳಿ ಐತಿ, ಬಂಗಾರ ಐತಿ, ಬೇಡಿದವರಿಗೆ ಬೆಕ್ಕಾದು ಕೊಡುವಂತ ಶ್ರೀಮಂತಿಗೆ ನಮ್ಮ ಬಲ್ಲಿ ಅದ ಕರೆ.
ಏ ರಗಡದ್ರಲ್ಲ. ಹೌದು.
ದಯ ಮಯ ಅಂತ ಕರುಣೆ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ ಆ ಶ್ರೀಮಂತಿಗೆ ಎಷ್ಟಿದ್ರು ಸಹಿತ ವ್ಯರ್ಥ ಅಂತಕ್ಕಂಥ ಮಾತು ಹೇಳ್ತಾರೆ.
ಹಾ. ಹೌದೌದಲ್ಲ.
ಇನ್ನು ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ.
ಅಂದ್ರೆ ಏನೇವ ಮಾತ?
ತಮ್ಮ ನೋಡ್ಲಿಕ್ಕ ಮನುಷ್ಯ ಅಂದದಾನ, ಚಂದದಾನ, ರೂಪವಂತದಾನ, ಖರೆ ಅವನ ಬಲ್ಲಿ ಗುಣ ಇರ್ಲಿಲ್ಲಪ್ಪ ಅಂತಂದ್ರ ಆ ರೂಪಕ್ಕೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ತಾರ.
ಏ ಭಾರಿ ಅದನಲ್ರಿ. ಗುಣ ಚಲೋ ಇರ್ಲಿಲ್ಲ ಹೌದೌದು.
ಇನ್ನು ಕೊನೆಯದಾಗಿ ನಾನಿದ್ದು ಫಲವೇನು ನನ್ನಲ್ಲಿ ಜ್ಞಾನವಿಲ್ಲದ ನಕ್ಕ.
ಅಂದ್ರೆ ಏನ್ ಮಾತಾ?
ಈ ಇರುವೆ 84 ಯವನಿಗಳನ್ನ ತಿರುಗಿ ತಿರುಗಿ ಕೊನೆಯದಾದಂತ ಶ್ರೇಷ್ಠವಾದ ಮಾನವ ಜನ್ಮಕ್ಕ ನಾವು ನೀವು ಹುಟ್ಟಿ ಬಂದೇವಪ್ಪ ಅಂತಂದ್ರ ಮೊದಲ ನಮ್ಮಲ್ಲಿ ಜ್ಞಾನ ಅಂತಕ್ಕಂಥದ್ದು ಇರ್ಬೇಕಾಗ್ಯದ.
ಹಾ ಹಾ. ಏನ್ ಮಾಡ್ಬೇಕಾಗ್ಯದವ? ಏ ಬೇಕ್ರಲ್ಲ.
ಆ ಜ್ಞಾನ ಇರ್ಲಿಲ್ಲಪ್ಪ ಅಂತಂದ್ರ ಈ ಮಾನವ ಜನ್ಮಕ್ಕ ಹುಟ್ಟಿನೋ ಸ್ವಾರ್ಥಕ ಇಲ್ಲ ಅಂತಕ್ಕಂಥ ಮಾತು ಅಕ್ಕ ಮಹಾದೇವಿಯವರು ಹೇಳ್ತಾರ.
ಹಾ. ಹೌದೌದಲ್ಲ.
ಅದಕ್ಕೆ ಇರ್ಲಿ ತಮ್ಮ ಸಂಪ್ ಅಂತಕ್ಕಂಥ ಸಭಾ ಬಹಳ ಇಂಪಾಗಿ ಕುಂತಾರ.
ಕೂಡ್ಯಾರ.
ಆ ನಮ್ಮ ತಂದಿ ಬಳಗು ಮಾರ್ಮಿಕವಾಗಿ ಕುಂತದ, ತಾಯಿ ಬಳಗು ಬಹಳ ಚೊಕ್ಕಾಗಿ ಕುಂತದ.
ಏ ಅವರು ಕೂತಾರಲ್ಲ.
ಅದಕ್ಕೆ ಇರ್ಲಿ ತಮ್ಮ, ಈಗಾಗಲೇ ನಮ್ಮ ಸರಜೋಡಿ ಕಲಾವಂತರು ತಂದಿ ಬಳಗದವರು ಬಹಳ ಚಂದ ಬಹಳ ಮಾರ್ಮಿಕವಾಗಿ ಉತ್ತಮ ರೀತಿಯಾಗಿ ಮಾತಾಡಿ ಪ್ರಶ್ನೆಗಳನ್ನ ಕೇಳಿ ಹೋಗ್ಯಾರ.
ಏನ್ ಮಾಡಿದ್ರವ? ಹೌದೌದಲ್ಲ.
ಅದಕ್ಕಲ್ಲೇ ಇನ್ನೊಂದು ಕಡೆ ಸಂತ ಕಬೀರದಾಸ ಮಹಾರಾಜರೊಂದು ಮಾತು ಹೇಳ್ತಾರ.
ಏನಂತ ಹೇಳ್ಯಾರಿವ ಮಾತಾ?
ತೂ ಕ್ಯಾ ಕರೇಗಾ, ತೂ ಕ್ಯಾ ಕರೇಗಾ ತೆರೆ ತಕದೀರ ಕಾ ಚಕ್ಕರ ನ್ಯಾರ ಅಂತ ಹೇಳಿದ್ರ ಅವರು.
ಆ? ಕನ್ನಡ ಮೇ ಬೋಲೋ, ಕನ್ನಡ ಮೇ, ನಮಗ್ ತಿಳಿಲಿಲ್ಲ.
ಈ ಮಾತಿನ ಅರ್ಥ ನಿನಗೆ ತಿಳಿಲಿಲ್ಲ ತಮ್ಮ.
ಖೂನಾಗಿಲ್ಲಿವ.
ಇದರ ತಾತ್ಪರ್ಯ ಇಷ್ಟೇ ಅದ.
ಏನದವ?
ಜಗತ್ತಿನೊಳಗೆ ಎಷ್ಟೋ ಜನ ಮಾತಾಡ್ತಿರ್ತಾರ, ನಾ ಇದನ್ನ ಮಾಡ್ತೀನಿ, ಅದನ್ನ ಮಾಡ್ತೀನಿ, ಅದನ್ನ ಮಾಡೇ ತೀರ್ತೀನಿ ಅಂತಕ್ಕಂಥ ಮಾತು ಮಾತಾಡ್ತಿರ್ತಾರ.
ಏನಂತ ಹೇಳಿ? ಹೌದು.
ಅಂತವ್ರಿಗೆ ಕಬೀರದಾಸರು ಹೇಳ್ತಾರ, ನೀ ಏನು ಮಾಡ್ತೀನಿ, ನಿನ್ನ ಕೈಲಿ ಏನೂ ನೀಗುದಿಲ್ಲ.
ಏನಂತ ಹೇಳ್ಯಾರ ಮಾತಾ? ಆಗೋದಿಲ್ಲ.
ನಿನ್ನ ಹಣೆ ಬರಹದೊಳಗ, ನಿನ್ನ ಭೋಗದೊಳಗ ಬ್ರಹ್ಮ ಏನು ಬರದಾನ ನೋಡು,
ಅದನ್ನೇ ಆಗ್ಬೇಕಾಗ್ಯದ ಶಿರ್ಸು.
ಅದನ್ನೇ ಆಗ್ತದ ಅಂತಕ್ಕಂಥ ಮಾತು ಭಕ್ತ ಕಬೀರದಾಸರು ಹೇಳ್ತಾರೆ.
ಹೌದೌದಲ್ಲ.
ಯಾಕೆ ಈ ಮಾತು ಹೇಳಿದ್ರ ತಮ್ಮ?
ಯಾಕೆ ಹೇಳುದ ಈ ಮಾತಾ?
ಇವತ್ತಿನ ದಿವಸ ಹಣಿಬಾರ ಅಂತಕ್ಕಂಥ ಬರದವ ಯಾರು?
ಯಾರು ಬರ್ದಾರ ಹಣಿಬಾರ?
ಬ್ರಹ್ಮ ಹಣಿಬಾರ ಬರದಾನ.
ಹೌದ್.
ಆ ಹಣಿಬಾರದಾಗ ಏನೈತಿ ನೋಡ, ಅದನ್ನೇ ನಡಿಬೇಕಾಗ್ಯದ.
ಏ ನಡಿಬೇಕಲ್ಲ.
ಅದನ್ನ ಬಿಟ್ಟು ಹಣಿಬಾರ ತಪ್ಪಿಸ್ತೀನಿ ಅಂತೇಳಿ ಹೋದೇವಪ್ಪ ಅಂತಂದ್ರ ಅದು ತಪ್ಪಲಕ್ಕ ಸಾಧ್ಯ ಇಲ್ಲ.
ಏನಾಗ್ತದ?
ಹೆಂಗ ತಪ್ಪಲ್ಲ ಕೇಳ್ರಿ.
ಹಾ, ಹೇಳ್ಯಾರ ಹೇಳು.
ಆ ಯಮನ ಕೆಲಸ ಏನಿರ್ತದ?
ಏನವ?
ಆ ಯಾರ ಆಯುಷ್ಯ ಮುಗಿತದ ನೋಡು, ಅವರಿಗೆ ಬಂದು ಒಯ್ಯುವಂತ ಕೆಲಸ ಯಮರಾಜನ ಕೆಲಸತ್ತು.
ಅವರಿಗೆ ಹೌದೌದಲ್ಲ.
ಒಂದು ದಿವಸ ಬ್ರಹ್ಮ ಯಮಗೆ ಹೇಳ್ತಾನ, ಏನ್ ಹೇಳ್ತಾನ?
ಏನಂತ ಹೇಳ್ದವ?
ನಾನ್ 100 ಮಂದಿ ಲಿಸ್ಟ್ ಮಾಡಿ ಕೊಡ್ತೀನಿ, ಆ ಲಿಸ್ಟ್ ಪ್ರಕಾರ ನೀ ಎಲ್ಲರಿಗೆ ಹೋಗಿ 100 ಮಂದಿ ತರಬೇಕಂತ ತಿಳ್ಕೊಂಡ ಬ್ರಹ್ಮ ಆಗಿರ್ತಕ್ಕಂಥ ಯಮರಾಜನ ಕೈಯೊಳಗ ಒಂದು 100 ಮಂದಿ ಲಿಸ್ಟ್ ಮಾಡಿ ಕೊಟ್ಟ.
ಹಾ. ಹೌದು. ಹೌದೌದಲ್ಲ.
ಆ ಲಿಸ್ಟ್ ತಗೊಂಡಿವ ಯಮರಾಜ ಕ್ವಾಣ ಹಗ್ಗ ತಗೊಂಡು ಮರ್ತ್ಯ ಲೋಕಕ್ಕೆ ಬಂದ.
ಹಾ, ಬಂದಲ್ಲ.
ಆ 100 ಮಂದಿ ಒಳಗ ಹೆಸರು, ಮೊದಲನೇ ಹೆಸರು ಯಾರ್ದಿತ್ತು?
ಯಾರ್ದಿತ್ತವ?
ಊರ ಗೌಡನ ಹೆಸರೇ ಮೊದಲಿಗಿತ್ತು ತಮ್ಮ.
ಯಾರ ಗೋಧಿ ಗೌಡಂದ?
ಆ ಗೌಡ್ರ ಮನೆಗೆ ಬಂದವ, ಮನೆಗೆ ಬಂದ ಕೂಡಲೇ ಅವಾಗ ಅತಾನ ಯಮರಾಜ ಅತಾನ ಗೌಡ್ರಿಗೆ, ಗೌಡ್ರ, ಬ್ರಹ್ಮರೇ ನಮಗ 100 ಮಂದಿ ಲಿಸ್ಟ್ ಮಾಡಿ ಕೊಟ್ಟಾನ, ಅದ್ರ ಒಳಗ ಮೊದಲಿಗೆ ನಿಮ್ಮದೇ ನಂಬರ್ ಐತಿ, ನನ್ನ ಜೋಡಿ ನೀವು ಬರಬೇಕಂದ ಕೂಡ್ಲೆ ಅವಾಗ ಗೌಡ ಮಾತು ಹೇಳ್ತಾನ, ಬರ್ರಿ ಯಮರಾಜರ, ಬರೋದು ಬಂದಿರಿ, ನಿಮ್ಮ ಜೋಡಿ ಬರ್ತೀನಿ ನಾನು ಕರೆ, ಬಾಳ ದಿವ್ಸಿಗೆ ನಮ್ಮ ಮನೆಗೆ ಬಂದಿರಿ, ಊಟ ಉಪಚಾರ ಮಾಡ್ಕೊಂಡೆ ಇಬ್ರು ಕೂಡಿ ಹೋಗೋಣ ಅಂತ ತಿಳ್ಕೊಂಡ ಯಮರಾಜರಿಗೆ ಹೇಳಿ ಮನ್ಯಾಗ ಕುಂಡ್ರಸದ.
ಏನಂತ? ಏನಂತ್ರಿ? ಹೌದ್. ಹಾ. ಬರ್ರಿ. ಹೌದ್. ಹಾ, ಬರ್ರಿ ಒಳಗ್ ಬರ್ರಿ. ಹೌದ್. ಅದ.
ಮನ್ಯಾಗ ಕುಂಡ್ರಸಿ ಹೇಳ್ತಾನ, ನೀವು ಇಲ್ಲೇ ಕುಂಡ್ರಿ, ಅಂಗಡಿಗೆ ಹೋಗಿ ನಾ ಹಾಲು ತಗೊಂಡು ಬರ್ತೀನಿ ಅಂತ ತಿಳ್ಕೊಂಡ ಗೌಡ ಮನಿಗೆ ಹೋದ.
ಏನಂತ? ಯಮರಾಜ ಕುಡಿಸ್ಲಕ್ಕ.
ಊರಾಗ ಹೋಗಿ ಮೆಡಿಕಲ್ಕ್ ಹೋದ.
ಹೌದ್.
ಮೆಡಿಕಲ್ಕ್ ಹೋಗಿ ಒಂದು ನಾಲ್ಕು ನಿದ್ದಿ ಗುಳಿಗೆ ತಗೊಂಡು ಬಂದಿವ ಗೌಡ.
ಹಾ, ಯಮರಾಜಿಗೆ ಹಾಕ್ಲಾಕ.
ಯಮರಾಜಾಗ ಹಾಕಲಾಕ ನಿದ್ದಿ ಗುಳಿಗೆ ತಗೊಂಡು ಬಂದ.
ಅದು.
ಸುಡು ಸುಡು ಹಾಲ ಕೈಸಿ ಅದ್ರಾಗ ಹಾಲಿನೊಳಗ ನಿದ್ದಿ ಗುಳಿಗೆ ಹಾಕದ.
ಹಾ.
ನಿದ್ದಿ ಗುಳಿಗೆ ಹಾಕಿ ಯಮರಾಜ ಒಯ್ದು ಕೊಡ್ತಾನ.
ಹೌದ್.
ಯಮರಾಜ ಸಂತೋಷದಿಂದ ಹಾಲ ಕುಡ್ದ, ನಿದ್ದೆ ಹತ್ತಿ ಬಿಡ್ತತಮ್ಮ ಅವನಿಗೆ.
ಏ, ನಿದ್ದೆ ಬರುದಿಲ್ಲ ಮತ್ತೆ, ನಿದ್ದೆ ಗುಳಿಗೆ ಹಾಕ್ಯಾರ.
ಅಲ್ಲೇ ಮಂಚದ ಮ್ಯಾಗ ಮಲ್ಕೊಂಡ.
ಹೌದ್.
ಅವಾಗ ಗೌಡ ವಿಚಾರ ಮಾಡ್ತಾನ, ಈಗೇ ನನಗ ಚಲೋ ಟೈಮ್ ಅದ, ಈಗೇ ಏನಾರೇ ಗೋಲ್ಮಾಲ ಮಾಡ್ಬೇಕಂತ ತಿಳ್ಕೊಂಡ.
ಏನಂತ ಹೇಳಿ? ಹಾ.
ಆ ಯಮರಾಜನ ಕಿಶಾದೊಳಗ ಏನ 100 ಮಂದಿ ಲಿಸ್ಟ್ ಇತ್ತು ನೋಡು, ಹಗುರಕ್ಕಾದ ಲಿಸ್ಟ್ ಹೊರಗೆ ತಕ್ಕೊಂಡಿವ.
ಹಾ. ಹಾ, ಏನ್ ಮಾಡ್ದ?
ಹೊರಗೆ ತಕ್ಕೊಂಡು ಏನ್ ಮಾಡ್ತಾನಪ್ಪ ಅಂತಂದ್ರ, 100 ಮಂದಿ ಮ್ಯಾಗ ಗೌಡದ ಹೆಸರಿತ್ತು.
ಏನ್ ಮಾಡ್ತಾರವ? ಅವ್ರ ಮನೆಗೆ ಬಂದಿದವ.
ಮೊದಲಿಗೆ ಅವನ ಹೆಸರಿತ್ತು.
ಹೌದ್.
ಆ ಹೆಸರು ಮೊದಲನೇ ಹೆಸರು ಅಳಗಿಸಿ ಗೌಡ ಏನು ಮಾಡ್ದ?
ತಳಗ.
99 ಮಂದಿ ತೆಳಗ್ ಹಾಕದಿವ.
ಹಾ.
ಅಂದ್ರೆ ಎಲ್ಲಾರನ್ನ ಒಯ್ದ ಬಳಕ ನನಗ್ ಒಯ್ಲತ್ತ ತಿಳ್ಕೊಂಡು ಎಲ್ಲಾಕಿಂತ ತೆಳಗ್ ಹೆಸರು ಹಾಕದ.
ಹೌದ್.
ಹಾಕಿ ಮತ್ತೆ ಹೆಂಗಿತ್ತ ಹಂಗೆ ಮಡಚಿ ಕಿಶಾದೊಳಗೆ ಇಟ್ಟ.
ಅದ.
ಅಷ್ಟರೊಳಗೆ ಯಮರಾಜ ಎತ್ತರ ಆಯ್ತು. ಎತ್ತರ ಎಲ್ಲಾಕತ್ತಿವ ಏನಂತೇಳಿ, ಆನಂದ ಆನಂದ ಪರಮಾನಂದ ಅಂತೇಳಿ ಎಲ್ಲಾಕತ್ತ.
ಏನಂತ? ಅದ.
ಇಂಥ ನಿದ್ದೆನೂ ಎಂದೂ ಮಾಡಿಲ್ಲ, ಇಂಥ ಉಪಚಾರನು ನನಗೆ ಎಂದೂ ಆಗಿಲ್ಲ, ನನಗೆ ಬಹಳ ಉಪಕಾರ ಆಗೈತಿ ಅಂತೇಳಿ ಗೌಡ್ರಿಗೆ ಒಂದು ಮಾತು ಹೇಳ್ದವ.
ಆಗಿಲ್ಲ. ಏನಂತ್ರಿ?
ಗೌಡ್ರ, ನಾ ಯಾರ ಮನೆಗೆ ಹೋಗ್ತೀನಿ ನೋಡು, ಎಲ್ಲಾರು ನನಗ ಅಂಜಿ ಮನ್ಯಾಗ ಹೋಗ್ತಾರ.
ಏ, ಅಂಜಿ ಸಹಿತಾವು.
ಇವತ್ತಿನ ದಿವಸ ನೀವು ಮನೆಗೆ ಕರೆಸಿ ನನಗೆ ಉಪಕಾರ ನೀವು ಬಹಳ ಮಾಡಿರಿ, ನಿಮ್ಮ ಉಪಕಾರ ನನ್ನ ಮ್ಯಾಗ ಬಹಳ ಐತಿ.
ಬಾಳ ಪಾರ್ಕ್ ಆಗ್ಯದ ನಿಮ್ದು. ಹೌದ್.
ಇವತ್ತು ನಿಮಗೆ ಒಯ್ಲಾಕ ಬಂದಿನ ಖರೆ, ನಿಮ್ಮ ಉಪಕಾರ ನನಗ ಬಹಳ ಆಗ್ಯದ, ಇವತ್ತು ನಿಮಗ್ ಒಯ್ದಿಲ್ಲ.
ಹಾ. ಏನ್ ಮಾಡೋದು ಈಗ?
ಲಿಸ್ಟಿನ ಪ್ರಕಾರ ನಿಮಗ್ ಒಯ್ಲಾಕ ಬಂದಿನ ಖರೆ, ಇವತ್ತು ನಿಮಗ್ ಒಯ್ದಿಲ್ಲ.
ಹಾ.
ಇನ್ನು ತೆಳಗಿನ ಹಿಡ್ಕೊಂಡು ಚಾಲು ಮಾಡ್ತೀನಿ ಅಂದಿವ. ಯಾರು?
ಯಮರಾಜ.
ಯಮರಾಜ ಅಂದ.
ಕೆಳಗೆ ಹಿಡ್ಕೊಂಡ್ ಮ್ಯಾಲ ಹೋಗವ.
ತೆಳಗಿನ ಹಿಡ್ಕೊಂಡು ಚಾಲು ಮಾಡ್ತೀನಂದ. ಅವಾಗ ಗೌಡಗ ತಿಳಿತಮ್ಮ, ನಾ ಎಲ್ಲ ಎಷ್ಟು ಗೋಲಮಾಲ ಮಾಡದ್ನಿ, ನನ್ನ ಹಣಿವಾರ ತಪ್ಪಿಸ್ಬೇಕಂತ ನಾ ಎಲ್ಲ ಎಷ್ಟು ಪ್ರಯತ್ನ ಪಟ್ನಿ ಖರೆ, ನಂದು ಏನೂ ಕೆಲಸ ಆಗ್ಲಿಲ್ಲ, ಎಲ್ಲಾ ಬ್ರಹ್ಮನ ಕೈಯೊಳಗೈತಿ, ನಡ್ರಿ ಹೋಗು ನಿನ್ನಂತ ತಿಳ್ಕೊಂಡು ಯಮರಾಜನ ಕರ್ಕೊಂಡಿವ.
ಏನಂತ? ಹಾ. ಹೌದ್. ಹೌದ್.
ಎಲ್ಲಿ ಹೋದ?
ಮ್ಯಾಲ ಸರ್ವಲೋಕ.
ಆ ಹೋದ ತಮ್ಮ.
ಹೌದ್.
ಇದು ಬರೇ ದೃಷ್ಟಾಂತ ಆಯ್ತು.
ಏನವ ಸಿದ್ಧಾಂತ?
ಇದಕ್ಕೆ ಸಿದ್ಧಾಂತ ಒಂದು ಮಾತದ.
ಏನದ ಮಾತ?
ಏನ್ ಮಾತೈತಿಪ್ಪ ಅಂತಂದ್ರ, ಅದಕ್ಕಲ್ಲೇ ಮಹಾತ್ಮರು ಹೇಳ್ತಾರ, ಹಣೆಬಾರ ಕತಿ ಹರೆ ಬ್ರಹ್ಮಗ ತಿಳಿದಿಲ್ಲ, ಮಾಡುದೇನೈತಿ, ತನ್ನ ಮಗನ ಹಣೆಬಾರ ತನಗ ಬರೀದಿಲ್ಲ, ಏನ್ ಹೇಳುದೈತಿ ಅಂತಕ್ಕಂತ ಮಾತಂದ್ರ ಅವರು.
ಏನಂತ ಹೇಳ್ಯಾರ ಮಾತ? ಹಾ. ಏನವ ಅದು?
ಯಾಕಪ್ಪ ಅಂತಂದ್ರ ತಮ್ಮ, ಬ್ರಹ್ಮ ಎಲ್ಲಾರ ಹಣಿಬಾರ.
ಯಾಕ?
ಬರದ ಖರೆ.
ಹಾ, ಎಲ್ಲಾರು ಹಣಿಬಾರ ಬರಿತಿದಲ್ಲ.
ಎಲ್ಲಾರ ಹಣಿಬಾರ ಹೆಂಗ ಬರೀತಿದ್ದ?
ಹೆಂಗ?
ಆಯುಷ್ಯ ಮುಗಿದ ಬಳಕೆ ಅವ್ರಿಗೆ ಒಯ್ಬೇಕಂತೇಳಿ ಅವ್ರ ಹಣಿಬಾರದಾಗ ಬರದ.
ಹೌದೌದಲ್ಲ.
ಖರೆ ಮುಂದ ಬ್ರಹ್ಮಗೊಬ್ಬ ಮಗ ಹುಟ್ಟಿ ಬಂದ. ಬ್ರಹ್ಮ ವಿಚಾರ ಮಾಡ್ತಾನ, ಎಲ್ಲಾರ ಹಣಿಬಾರನೇ ನಾ ಬ್ಯಾರೆ ಬರಿತೀನಿ, ಇವತ್ತಿನ ದಿವಸ ನನ್ನ ಮಗನ ಹಣಿಬಾರ ಬ್ಯಾರೆ ಬರಿಬೇಕಂತ ತಿಳ್ಕೊಂಡು ಏನು ಬರದ?
ಏನಂತ? ಹಾ. ಏನ್ ಮಾಡ್ದ?
ಯಾವಾಗ ಸೂರ್ಯ ಚಂದ್ರನ ಮಗನ ಕಾರ್ಯದೊಳಗ ಕೂಡ್ತಾರ ನೋಡು, ಅವಾಗ ನನ್ನ ಮಗನ ಮರಣ ಆಗ್ಬೇಕಂತೇಳಿ ಹಣಿಬಾರ ತನ್ನ ಮಗನ ಹಣಿಬಾರ ಬರದಿವ ಬ್ರಹ್ಮ.
ಹಾ ಹಾ. ಹೌದೌದಲ್ಲ.
ಬರದ ಕೂಡಲೇ 13 ದಿವಸ ಆಗಿ ಹೋಯ್ತು. ಮಗ ಹುಟ್ಟಿ ಬಂದು ಮಗನ ಬ್ರಹ್ಮನ ಮಗನ ತೊಟ್ಟಿಲ ಕಾರ್ಯಕ್ರಮ ಇತ್ತು.
ಅದ. ಅವಾಗ ಏನಾಗ್ತದ್ರಿ?
ಬ್ರಹ್ಮ 33 ಕೋಟಿ ದೇವತೆಗಳಿಗೆಲ್ಲ ಆಮಂತ್ರಣ ಕೊಟ್ಟ. ಏನಂತೇಳಿ?
ಏನಂತ?
ನನ್ನ ಮಗನ ತೊಟ್ಟಿಲ ಕಾರ್ಯಕ್ರಮ ಐತಿ, ಎಲ್ಲಾರು ಬರ್ಬೇಕಂತ ತಿಳ್ಕೊಂಡು 33 ಕೋಟಿ ದೇವತೆಗಳಿಗೆಲ್ಲ ಆಮಂತ್ರಣ ಕೊಟ್ಟ ಕರೆ ಸೂರ್ಯ ಮತ್ತು ಚಂದ್ರಿಗಿಬ್ಬರಿಗೆ ಬಿಟ್ಟ.
ಹಾ ಹಾ. ಅವಾಗ
ಇಬ್ಬರಿಗೆ ಬಿಟ್ಟು ಎಲ್ಲರಿಗೆ ಹೇಳ್ದ ಕೂಡಲೇ ಇವ್ರು ಎಲ್ಲಾರು ತಯಾರಾಗಿ ಬ್ರಹ್ಮನ ಮಗನ ಕಾರ್ಯಕ್ಕೆ ಹೊಂಟಿದ್ರ ತಮ್ಮ ತೊಟ್ಟಿಲ ಕಾರ್ಯಕ್ರಮಕ್ಕೆ ಹೋಗುವಂತ ಸಂದರ್ಭದಾಗ ಆ ದೇವಾನು ದೇವತೆಗಳಿಗೆ ಚಂದ್ರ ಗಂಟ ಬಿದ್ದ.
ಹಾ ಹಾ. ಏನಾಗ್ತದವ? ಹಾ, ಚಂದ್ರ ಏನಂತಾನ?
ಹಾದಿ ಒಳಗ ಚಂದ್ರ ಗಂಟು ಬಿದ್ದು ಕೇಳ್ತಾನ ದೇವತೆಗಳಿಗೆ, ಯಪ್ಪ ಎಲ್ಲಾರು ಹಿಂಗ ಸಜ್ಜಾಗಿ ಎಲ್ಲಿ ಹೊಂಟ್ರಿ ಅಂದ ಕೂಡ್ಲೆ ಅವಾಗ ದೇವತೆಗಳು ಹೇಳ್ತಾರ,
ಏನಂತ? ಅವಾಗ ಏನಂತ ಗೊತ್ತಿಲ್ಲ ನಿನಗ?
ಯಪ್ಪ ಬ್ರಹ್ಮನ ಮಗನ ತೊಟ್ಟಿಲ ಕಾರ್ಯಕ್ರಮ ಅದ, ನಾವು ಅಲ್ಲಿ ಹೊಂಟಿದೆವು, ನಿನಗೆ ಹೇಳಿಲ್ಲೇನೋ ಅಂತ ಕೇಳಿದ್ರಿ ಅವರು.
ಹಾ. ಅವಾಗ
ಅವಾಗ ಚಂದ್ರ ಹೇಳ್ತಾನ, ಆ ಏನೋ ಒಂದು ದೇವಾನ ದೇವತೆಗಳಿಗೆ ಹೇಳು ಗಡಿಬಿಡಿ ಒಳಗ ನನ್ನ ಮರ್ತಿರ್ಬೇಕು, ಅವ್ರು ಮರ್ತಾರಪ್ಪ ಅಂತಂದ್ರ ನಾ ಮರೀದಿಲ್ಲ, ನಾನು ನಿಮ್ಮ ಜೋಡಿ ಬರ್ತೀನಂತ ತಿಳ್ಕೊಂಡ ಚಂದ್ರ ದೇವಾನ ದೇವತೆಗಳ ಬೆನ್ನತ್ತಿ ಹೊಂಟ.
ಏನಂತ ಹೇಳಿದ? ಹಾ. ನಾನು ಅದ.
ಅರ್ಧ ಹಾದಿ ಹೋಗುವಷ್ಟರೊಳಗ ಸೂರ್ಯ ಗಂಟು ಬಿದ್ದ.
ಅವಾಗ ಏನಾಗ್ತದ ಅಲ್ಲಿ?
ಸೂರ್ಯ ಗಂಟು ಬಿದ್ದು ಕೇಳ್ತಾನ, ಯಪ್ಪ ಹಿಂಗ ಸಜ್ಜಾಗಿ ಎಲ್ಲಾರು ಎಲ್ಲಿ ಹೊಂಟ್ರಿ ಅಂದ ಕೂಡ್ಲೆ ಅವಾಗ ಹೇಳ್ತಾರ ಅವರು, ಬ್ರಹ್ಮನ ಮಗನ ತೊಟ್ಟಿಲ ಕಾರ್ಯಕ್ರಮ ಅದ, ಎಲ್ಲಾರು ಹೊಂಟಿದೇವು, ನಿನಗೆ ಹೇಳಿಲ್ಲ ಏನಂತ ಕೇಳಿದ್ರು.
ಏನಂತ ಕೇಳ್ದ? ಏನಂತ? ಅವಾಗ
ಅವಾಗ ಸೂರ್ಯನು ಹೇಳ್ತಾನ, ನನಗೂ ಏನೋ ಒಂದು ಗಡಿಬಿಡಿ ಒಳಗ ಮರ್ತಿರ್ಬೇಕು, ಅವ್ರು ಮರ್ತಾರಂದ್ರ ನಾ ಮರೀಲಿಲ್ಲ, ನಾನು ಬರ್ತೀನಂತ ತಿಳ್ಕೊಂಡು ಸೂರ್ಯ ಚಂದ್ರರು ಇಬ್ರು ಹೋಗಿ ಬ್ರಹ್ಮನ ಮಗನ ತೊಟ್ಟಿಲ ಕಾರ್ಯಕ್ರಮದಾಗ ಕೂಡಿದ್ರು.
ಏನಂತ್ರಿ? ಹಾ. ನಾನು ಬರ್ತೀನಿ ನಡ್ರಿ. ಹಾ ಹಾ.
ತೊಟ್ಟಿಲದೊಳಗೆ ಬ್ರಹ್ಮನ ಮಗನ ಮರಣ ಆಯ್ತು.
ಹೌದ್.
ಇಲ್ಲಿ ಬ್ರಹ್ಮ ಎಷ್ಟೇ ಹಣೆಬಾರ ತಪ್ಪಿಸ್ಲಾಕ ನೋಡದ ಖರೆ, ಸೂರ್ಯ ಚಂದ್ರ ಅಲ್ಲಿ ಕೂಡಬೇಕಾಗಿತ್ತು, ಬ್ರಹ್ಮನ ಮಗನ ಹಣಿಬಾರದಾಗ ಇದ್ದಂಗ ಆಗಬೇಕಾಗಿತ್ತು ತಮ್ಮ.
ಖರೆ ತಪ್ಪಲಿಲ್ಲ. ಹೌದೌದಲ್ಲ.
ಅದಕ್ಕೆ ಇರ್ಲಿ, ಅದೇ ರೀತಿಯಾಗಿ ಭೂಮಿ ತಲೆ ಮ್ಯಾಗ ನಾವು ಏನೇ ಮಾಡಿದ್ರು ಸಹಿತ ನಮ್ಮ ಭೋಗದೊಳಗೆ ಏನೈತಿ ಅದನ್ನೇ ಆಗಬೇಕಾಗ್ಯದ, ಅದನ್ನ ತಪ್ಪಿಸ್ಲಾಕ ಯಾರಿಂದನೂ ಸಾಧ್ಯ ಇಲ್ಲ ಅಂತಕ್ಕಂತ ಮಾತು ಹೇಳುತ್ತ ಅದಕ್ಕೆ ಇರ್ಲಿ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು. ಹೌದು. ಹೇಳುತ್ತ. ಹೌದು.
ಯಾಕಪ್ಪ ಅಂತಂದ್ರೆ ಈ ಆಲಿಮೇಲ ಮತ್ತು ಇಂಡಿ ತಾಲೂಕಪ್ಪ ಅಂತಂದ್ರ ಹಾಲ ಮತದ ಸಿದ್ಧರು ಸಿದ್ಧಾಟಿ ವಿಷಯವನ್ನು ಅರ್ಥ ಕುಡ್ದವ್ರ ಅದಾರ ಇಲ್ಲಿ.
ಯಾಕವ? ಏ ಅದಾರಲ್ಲ.
ನಾವೇನು ಬಾಳೇನು ಹೇಳುವಂತ ಅವಶ್ಯಕತೆ ಇಲ್ಲ.
ಇಲ್ವಾ?
ಯಾಕಪ್ಪ ಅಂತಂದ್ರೆ ಈ ಹಿರಿಯರ ಅಂತಿರ್ಬಹುದು, ಆ ಮಾರ್ಗರೇ ಎರಡು ಮಾಳಿಂಗರನ ಸಂಪ್ರದಾಯದ ಮ್ಯಾಳಗಳು ಕೂಡ್ಸ್ಯಾರ.
ಏನಂತ? ಹಾ.
ಮಾರ್ಗಿನ ಮುಂದೆ ಮಾರ್ಗ ಹಾಡಬೇಕಾಗಿತ್ತು, ಇವ್ರು ಬ್ಯಾರೆನೆ ಹಾಡ್ಲಕತ್ತಾರ, ಅವ್ರು ಬ್ಯಾರೆನೆ ಹಾಡ್ಲಕತ್ತಾರ ನೀವು ಅನ್ಬಹುದು.
ಅವರು ಏ ಅನ್ಬೋದು ಕರೆ.
ಯಾಕಪ್ಪ ಅಂತಂದ್ರ ಮೊದಲಿಗೆ ತಳಪಾಯದೊಳಗೆ ಅಣಗಳ ಮಾರ್ಗ ತಪ್ಪ ಹಾಡಿ ದಂಡಿಗೆ ಹೋಗಿ ಬಿಟ್ಟಾರ ಅವ್ರು.
ಹಾ.
ಯಾಕಪ್ಪ ಅಂತಂದ್ರ ತಮ್ಮ, ಆ ಎರಡು ಮ್ಯಾಳ ಕೂಡಿ ನಾಲ್ಕು ನಾಲ್ಕು ಸಂದ ಹಾಡಿದ್ರು ದೇವಗಿರಿಗೆ ಮಾರ್ಗ ಹೋಗುದಿಲ್ಲ.
ಯಾಕ? ಏ ಹೋಗುದಿಲ್ಲಲ್ಲ.
ಅಣ್ಣಗಳು ದೇವಗಿರಿಗೆ ಮಾರ್ಗ ಹೋಗಿ ಕಳಿಸ್ಯಾರಪ್ಪ ಅಂತಂದ್ರ ನಮಗೇನು ಹಾಡ್ಬೇಕು ಅನ್ನೋದು ತಿಳಿಯಲಾಗೈತಿ.
ಹಾ, ಅದಕ್ಕೆ ನಂದು.
ಅದರ ಸಲುವಾಗಿ ಅಣ್ಣಗಳ ಬೆನ್ನ ಹತ್ತಿಲ್ಲ. ನೀವೇನು ಹಿರಿಯರ ತಪ್ಪು ತಿಳ್ಕೊಳಕ್ ಹೋಗಬೇಡಿ.
ಹೌದ.
ಯಾಕಪ್ಪ ಅಂತಂದ್ರ ಅವ್ರು ಎಲ್ಲಿಗೆ ಒಯ್ದು ಮುಟ್ಟಿಸ್ತಾರ ಮುಟ್ಟಿಸ್ಲಿ, ನಮ್ಮದು ನಾವು ಆ ಮಾರ್ಗ ಹಾಡ್ಕೋತ ಹೋಗೋಣ ಅಂತಕ್ಕಂಥ ಮಾತನ್ನು ಹೇಳುತ್ತಾ ಅದಕ್ಕೆ ಇರ್ಲಿ ತಮ್ಮ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಾ ಹಾ. ಹೌದು. ಹೌದು.
ಆ ಹಿಂಗೆ ಟೈಮ್ ಮೀರಿ ಹೋಗ್ಬಾರ್ದಂತ ತಿಳ್ಕೊಂಡ ನಮ್ಮ ಅಪ್ಪಾಜಿ ಅವರು ಏನ್ ಮಾಡ್ಯಾರಪ್ಪ ಅಂತಂದ್ರ ಒಂದ್ ಎರಡು ಪ್ರಶ್ನೆಗಳು ಕೇಳ್ಯಾರ ಅವ್ರು.
ಏನ್ ಮಾಡ್ಯಾರ ಸರ್? ಏನ್ ಕೇಳ್ಯಾರ ಮಾತ?
ಏನ್ ಪ್ರಶ್ನೆ?
ನಡೀತದಲ್ಲ.
ಇದು ರೇಣುಕಾದೇವಿ ಹಾಕಿರ್ತಕ್ಕಂಥ ಹಬ್ಬ ಐತಿ, ಮತ್ತೆ ಇದನ್ನ ಬಿಟ್ಟು ಬ್ಯಾರೆ ಯಾವ್ದಾರ ಇತ್ತಪ್ಪ ಅಂತಂದ್ರ ಹಿಂಗಲ್ಲ ಮಗಳ, ಹಿಂಗೈತಿ ರೇಣುಕಾದೇವಿ ಇದನ್ನೇ ಹಬ್ಬ ಹಾಕ್ಯಾಳಂತ ನೀವು ಹೇಳಿದ್ರಪ್ಪ ಅಂತಂದ್ರ ನಮ್ಮದೇನ್ ಅಭ್ಯಂತರ ಇಲ್ಲ ತಮ್ಮ.
ಹೌದು. ಏ ಹೇಳ್ಬೋದಲ್ಲ. ಹೌದು. ಇಲ್ವಾ?
ಅದಕ್ಕೆ ಇರ್ಲಿ, ಇನ್ನೊಂದು ಪ್ರಶ್ನೆ ಕೇಳಿದ್ರ ಅವರು.
ಏನ್ ಕೇಳ್ಯಾರ ಮಾತ?
ಏನು ಪ್ರಶ್ನೆ ಕೇಳ್ತಾರಪ್ಪ ಅಂತಂದ್ರ, ಎಲ್ಲಾ ಹನುಮಂತ ದೇವರುಗಳಿಗೆ ಪ್ರಸಾದ ಐತಿ, ಖರೆ ಜಾಗನೂರ ಹನುಮಪ್ಪಗ ಭಂಡಾರ ಐತಿ, ಯಾಕೈತಿ ಅಂತ ಕೇಳಿದ್ರ ಅವರು.
ಏನದು? ಹಾ. ಹಾ, ಕೇಳ್ಯಾರಲ್ಲ.
ಅಪ್ಪಾಜಿ ಅವ್ರಿಗೆ ಏನು ಮಾತು ಹೇಳೋೈತಿಪ್ಪ ಅಂತಂದ್ರ, ಆ ಇಲ್ಲಿ ತನಕ ಅಂತೂ ಈ ಪ್ರಶ್ನೆ ಅಂತೂ ನಾವು ಎಲ್ಲಿ ಕೇಳಿಲ್ಲ.
ಏನಂತ ಹೇಳ್ತೀರಿ? ಕೇಳಿಲ್ಲ.
ಆ ಎಲ್ಲಿಪ್ಪ ಅಂತಂದ್ರ ಹಿಂಗೆ ಎಲ್ಲೇರೆ ಒಂದು ಭಂಡಾರ ಇರ್ತೈತಿ, ಖರೆ ಎಲ್ಲೇರೆ ಒಂದು ಊರಾಗ ಜಾಗನೂರ ಗ್ರಾಮದೊಳಗೆ ನೀವು ಕೇಳಿರಪ್ಪ ಅಂತಂದ್ರ ಆ ಕಾಡಿದಂತೂ ನಮಗ ಸುದ್ದಿ ಗೊತ್ತಿಲ್ಲ.
ಇರ್ಬೋದಲ್ಲ. ಹಾ.
ಜಾಗನೂರ ಹನುಮಪ್ಪ ಯಾಕೆ ಭಂಡಾರ ಐತಿ ಅನ್ನೋದು ನಮಗಂತೂ ಇಲ್ಲಿ ತನಕ ತಿಳಿದು ಬಂದಿಲ್ಲ.
ನಮ್ಮ ಊರಾಗ ಹೊಸ್ತಾರಲ್ಲ ಬಂಡ್ರ ಹನುಮಪ್ಪ.
ಏ ಹಂಗೇನಿಲ್ಲ.
ಹಾ. ಹಾ.
ಮತ್ತೆ ಇದಕ್ಕೆ ಭಂಡಾರ ಹಸ್ತಾರ ಅಂತೇಳಿ ನೀವೇ ಹೇಳ್ಬಿಡ್ರಿ ಅಪ್ಪಾಜಿ ಅವರ.
ಹೌದು.
ನಮಗಂತೂ ಈ ಜಾಗನೂರ ಹನುಮಪ್ಪಗೆ ಭಂಡಾರ ಯಾಕೈತಿ ಅನ್ನೋದು ಗೊತ್ತಿಲ್ಲ.
ಹೌದು.
ಯಾಕಪ್ಪ ಅಂತಂದ್ರ ಇವತ್ತಿನ ದಿವಸ ಬರ್ತದಂದ್ರ ಬರ್ತಾ ಅಂತ ಹೇಳ್ಬೇಕಾಗ್ಯದ, ಇಲ್ಲಪ್ಪ ಅಂತಂದ್ರ ಇಲ್ಲ ಅಂತ ಹೇಳ್ಬೇಕಾಗ್ಯದ.
ಹಾ. ಹೌದಲ್ಲ, ಏಕ?
ನೀವು ಅಲ್ಲಿ ಜಾಗನೂರ ಗ್ರಾಮಕ್ಕೆ ಹೋಗಿರ್ತೀರಿ, ನೋಡಿರ್ತೀರಿ, ನಿಮಗ್ ಗೊತ್ತಿರ್ತಿರ್ತದ, ನೀವು ಹೇಳ್ರಿ.
ಹಾ, ನಿಮ್ಗೆ ಗೊತ್ತಿರ್ಬೇಕು ಅದು. ಹ್ಮ್.
ಯಾಕಪ್ಪ ಅಂತಂದ್ರ ನಾವು ಹಿಂಗೆ ಎಲ್ಲರ ಹೋಗಿದೀವಪ್ಪ ಅಂತಂದ್ರ ಹೇಳಕ ಬರ್ತದ.
ಹೌದ.
ಅಲ್ಲಿ ವಿಷಯ ಅಂತೂ ನಮಗ್ ಗೊತ್ತಿಲ್ಲ. ಮುಂದಿನ ಸಂಧಿಗೆ ಅಪ್ಪಾಜಿ ಅವರು ನೀವೇ ಹೇಳಿಬಿಡ್ರಿ.
ಹೌದು.
ಅದಕ್ಕೆ ಇರ್ಲಿ, ನಾವು ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ನೀವೇನ್ ಮಾಡ್ಬೇಕತ್ರಿ ಇನ್ನ?
ಅಪ್ಪಾಜಿ ಅವರ ಪ್ರಶ್ನೆ ಕೇಳ್ಯಾರ, ಹೊಳ್ಳಿ ನೀವು ಅಪ್ಪಾಜಿ ಒಂದು ಪ್ರಶ್ನೆ ಕೇಳ್ತಾರೆ, ಎಲ್ಲಾರು ಟಾಳಿ ಕೊಟ್ರಪ್ಪ ಅಂತಂದ್ರ ಅವ್ರಿಗೊಂದು ಪ್ರಶ್ನೆ ಕೇಳೋದ
ಹಾ. ಹಾ, ಕೇಳಿವ ಕೇಳು.
ಕೇಳೋನು.
ಹಾ, ಕೇಳುದಿಲ್ಲ.
ತಮ್ಮ ಸರಜೋಡಿ ಕಲಾವಂತರಿಗೆ ಪ್ರಶ್ನೆ ಏನು ಕೇಳೋದದ?
ಹಾ. ಏನ್ ಕೇಳ್ತೀವ?
ಏನು ಕೇಳೋದೈತಿಪ್ಪ ಅಂತಂದ್ರ, ನನ್ನಪ್ಪ ಉಂಡಾಡು ಪದಮಗೊಂಡ ಮನಿ ಒಳಗಿರ್ತಿದ್ದ.
ಏನದು? ಹಾ, ಏನ್ ಮಾಡ್ಯಾರ ಅವರು?
ಅವಾಗ ಅಣ್ಣತಮ್ಮರೆಲ್ಲ ಜಗಳ ತೆಗಿಲಿಕತ್ತಾರ ಅಪ್ಪ ಆದಿಗೊಂಡನ ಜೋಡಿ. ಏನಂತ ಅಂತೇಳಿ.
ಏನಂತೆ ಜಗಳ?
ಯಪ್ಪ, ಕಡಿ ಹುಟ್ಟು ಪದಮಗೊಂಡ ತಮ್ಮ ಮನೆಯಾಗಿರ್ತಾನ.
ಹೌದ್.
ದಿನಂಪ್ರತಿ ನಾವೇ ದುಡಿತೇವು.
ಹೌದಲ್ಲ.
ಇವತ್ತೊಂದ್ ದಿವಸ ತಮ್ಮಗ ಮಾನ್ಯದ ಹೊಲಕ್ಕೆ ಹೋಗಿ ಗಳ್ಯಾ ಹೊಡೆದು ಬಾ ಅಂದ ಕೂಡ್ಲೆ ಆಯ್ತಂತ ತಿಳ್ಕೊಂಡ ಅಪ್ಪ ಆದಿಗೊಂಡು ಹೋಗಿ ಮಗನಿಗೆ ಹೇಳ್ತಾನ.
ಅದು. ಏನಂತ?
ಯಪ್ಪ ಮಗನೇ, ಅನುಗೊಳರೇ ಕದನ ಮಾಡ್ಲಕತ್ತಾರ, ಇವತ್ತೊಂದ್ ದಿವಸ ನೀ ಮಾನ್ಯದ ಹೊಲಕ್ಕೆ ಹೋಗಿ ಗಳ್ಯಾ ಹೊಡೆದು ಬಾ ಅಂದ ಕೂಡ್ಲೆ ಅವಾಗ ನನ್ನಪ್ಪ ಪದಮಗೊಂಡ ತಯಾರಾಗಿ ಹೊಂಟ ಕೂಡ್ಲೆ ಆದಿಗೊಂಡ ಅಪ್ಪ ಮಾತು ಹೇಳ್ತಾನ.
ಹೌದ್. ಹಾ ಹಾ. ಏನಂತ?
ಎಲ್ಲಾ ಕಡೆ ಗಳೆ ಹೊಡಿಕರೆ ಆ ಮಾನ್ಯದ ಹೊಲದೊಳಗ ಒಂದು ಮೂರು ಕಣ್ಣಿನ ಹುತ್ತದ, ಹುತ್ತಿಗೆ ನೇಗಿಲ ಹಚ್ಚಲಾಕ ಹೋಗಬೇಡ ಅಂತಕ್ಕಂತ ಮಾತ ಅಪ್ಪ ಹೇಳ್ದ ಕೂಡ್ಲೆ ಆಯ್ತಂತ ತಿಳ್ಕೊಂಡ ಎತ್ತುಗಳ ತಗೊಂಡು ಮಾನ್ಯದ ಹೊಲಕ್ಕೆ ಹೋಗಿ ಗಳೆ ಹೊಡೆದ.
ಹಾ. ಅದಕ್ಕ. ಅದ. ಹಾ ಹಾ.
ಆ ದಂಡಿಗೆ ಬಂದು ಎತ್ತುಗಳ ನಿಂತು ಪದಮಗೊಂಡು ವಿಚಾರ ಮಾಡ್ತಾನ.
ಏನಂತೇಳಿ?
ನಮ್ಮಪ್ಪರೇ ಈ ಹುತ್ತಿಗೆ ನೇಗಿಲ ಹಚ್ಚಲಾಕ ಹೋಗಬೇಡ ಅಂದಾನ, ಈ ಹುತ್ತಿನೊಳಗ ಏನು ಮರ್ಮದ ನೋಡ್ಬೇಕಂತ ತಿಳ್ಕೊಂಡು ಪದಮಗೊಂಡ ಅಪ್ಪನ ಮಾತು ಮೀರಿ ಹುತ್ತಿಗೆ ನೇಗಿಲ ಹಚ್ಚಿಬಿಟ್ಟ.
ಹಾ. ಅಲ್ಲೇನಾತು?
ಹುತ್ತಿನೊಳಗಿನ ಬನ್ನಿಗೆ ಸಾವಿರ ಭಾಗ್ಯ ಹೊರಗೆ ಬಂದು ತಮ್ಮ.
ಹೌದೌದಲ್ಲ.
ಇವು ಎಲ್ಲಿ ಬಿಡು ಅಂತ ತಿಳ್ಕೊಂಡು ಅದೇ ಬನ್ನಿಗೆ ಸಾವಿರ ಭಾಗ್ಯ ತಗೊಂಡ ನನ್ನಪ್ಪ ಪದಮಗೊಂಡ ಬಾಗಿ ಬಂಕಾಪುರ ಸೀಮೆಯೊಳಗ ಕೈಕೊತ್ತ ಬಾಗಿ ಬಂಕಾಪುರ ಸೀಮ್ಯಾಗ ಹೋದ.
ಹಾ ಹಾ. ಅದ.
ಅಲ್ಲಿ ಹೋದ ಕೂಡಲೇ 3 ದಿವಸ ಆಯ್ತು ಪದಮಗೊಂಡನ ಹೊಟ್ಟಿಗೆ ಅನ್ನ ಇದ್ದಿತ್ತಿಲ್ಲ, ಕುಡಿಲಕ್ಕ ನೀರು ಇದ್ದಿತ್ತಿಲ್ಲ.
ಇದ್ದಿದ್ದಿಲ್ಲ.
ಅವಾಗ ನನ್ನಪ್ಪ ಜಗದ್ಗುರು ರೇವಣ ಸಿದ್ಧಗ ಅರವುಂಟಾಯ್ತು.
ಹಾ ಹಾ.
ರೇವಣ ಸಿದ್ಧ ಬಂದು ಹೇಳ್ತಾನ.
ಏನಂತ ಹೇಳಿದ?
ಏನ್ ಹೇಳ್ತಾನಪ್ಪ ಅಂತಂದ್ರ, ನಿನಗ ಹಾಲು ಹಿಂಡಿ ಹಾಲು ಹಿಂಡಿ ಕಾಸುವಂತ ಪ್ರತ್ಯಕ್ಷವನ್ನ ಹೇಳಿಕೊಡ್ತೀನಿ, ಬೆಂಕಿ ತಗೊಂಡು ಬಂದ ಕೂಡಲೇ ನನ್ನಪ್ಪ ಪದಮಗೊಂಡ ಬೆಂಕಿಯನ್ನ ಹುಡುಕ್ಯಾಡ್ಕೋತ ಹುಡುಕ್ಯಾಡ್ಕೋತ ಬಾಗಿ ಬಂಕಾಪುರ ಸೀಮೆಯೊಳಗೆ ಎಲ್ಲಿಪ್ಪ ಅಂತಂದ್ರ ಗಂಧಲಗಿರಿ ಪರ್ವತಕ್ಕೆ ಹೋದ.
ಏನು? ಹೌದ್. ಹೌದ್. ಏನ್ ಮಾಡ್ಯಾನ? ಹಾ ಹಾ. ಹೌದ್.
ಗಂಧಲಗಿರಿ ಪರ್ವತಕ್ಕೆ ಹೋದ ಕೂಡಲೇ ಗಂಧ ರಾಕ್ಷಸಿ ಮಗಳು ಚುಂಬಳಾದೇವಿ ನನ್ನ ಬಂಧನದೊಳಗೆ ಇಟ್ಟಿತ್ತು.
ಹೌದೌದಲ್ಲ.
ಅವಾಗ ಚುಂಬಳಾದೇವಿಗೆ ಹೋಗಿ ಬೆಂಕಿ ಕೇಳಿದ ಕೂಡಲೇ ಚುಂಬಳಾದೇವಿ ಹೇಳ್ತಾಳ, ನಾ ಬೆಂಕಿ ಕುಡ್ಬೇಕಾದ್ರ ನಾ ಈ ಬಂಧನದೊಳಗೆ ನನಗ ಪಾರ ಮಾಡ್ಕೊಂಡು ಹೋಗಿ ಮದುವೆ ಮಾಡ್ಕೋತೀನಂದ್ರ ಬೆಂಕಿ ಕೊಡ್ತೀನಿ, ಇಲ್ಲಿಕಪ್ಪ ಅಂತಂದ್ರ ಕುಡುದಿಲ್ಲ ಅಂದ ಕೂಡಲೇ ಆಯ್ತಂತ ತಿಳ್ಕೊಂಡ ಚುಂಬಳಾದೇವಿ ನನ್ನ ಕರ್ಕೊಂಡ ಅಲ್ಲಿ ಏನಪ್ಪಾ ಅಂತಂದ್ರೆ ಕಿಚ್ಚು ತಗೊಂಡ ಬಂಕಾಪುರ ಸೀಮೆಯೊಳಗ ಬಂದ್ರು.
ಏನಂತ ಹೇಳು? ಹಾ. ಹಾ, ಬೆಂಕಿ ಕೊಡ್ತಾ. ಹಾ ಹಾ. ಅದ.
ಅಲ್ಲಿ ಬಂಕಾಪುರ ಸೀಮೆಯೊಳಗ ಹಾಲು ಕಾಶಿ ಊಟ ಮಾಡಿ ಅಲ್ಲಿ ಚುಮಳಾದೇವಿ ನನ್ನ ರೇವಣ ಸಿದ್ಧ ಏನ್ ಮಾಡದಪ್ಪ ಅಂತಂದ್ರ ಆ ಚುಮಳಾದೇವಿಗೆ ಮತ್ತು ಪದಮಗೊಂಡಾಗ ಇಬ್ಬರಿಗೆ ಮದುವೆ ಮಾಡ್ದ.
ಹೌದ್. ಏನು? ಏ, ಮದ್ವೆ ಆಯ್ತಲ್ಲ.
ಇಲ್ಲಿ ಏನಪ್ಪಾ ಅಂತಂದ್ರ ಉಣ್ಣಿ ಕಂಕಣ ಉತ್ಪತ್ತಿ ಆಯ್ತು.
ಹೌದಲ್ಲ.
ಅದಕ್ಕಿಂತ ಮೊದಲ ಜಾಗ್ರತ ಪೂರ್ವದೊಳಗ ಜಿಂಕಾದೇವಿ ಜೋಡಿ ಮದುವೆ ಆಗೈತಿ, ಅಲ್ಲಿ ಹತ್ತಿ ಕಂಕಣ ಉತ್ಪತ್ತಿ ಆಗ್ಯದ.
ಹಾ. ಹೌದೌದಲ್ಲ.
ಇಲ್ಲಿ ಉಣ್ಣಿ ಕಂಕಣ ಉತ್ಪತ್ತಿ ಆಗ್ಯದ.
ಖರೆ.
ಇಲ್ಲಿ ಬಾಗಿ ಬಂಕಾಪುರ ಸೀಮೆಯೊಳಗ ಮುಂದೆ ಎಷ್ಟು ಮಂದಿ, ಅಲ್ಲಿ 21 ಮಂದಿ ಹೆಣ್ಣು ಮಕ್ಕಳು, 21 ಮಂದಿ ಗಂಡು ಮಕ್ಕಳು ಹುಟ್ಟಿ ಬಂದಾರ.
ಹಾ. ಹೌದೌದಲ್ಲ.
ಇಲ್ಲಿನೂ 21 ಮಂದಿ ಹೆಣ್ಣು ಮಕ್ಕಳು, 21 ಮಂದಿ ಗಂಡು ಮಕ್ಕಳು ಹುಟ್ಟಿ ಬಂದಾರ.
ಹೌದ್.
ಕರೆ ಬಾಗಿ ಬಂಕಾಪುರ ಸೀಮೆಯೊಳಗ ಪದಮಗೊಂಡ ಒಬ್ಬ ಮಗ ಹುಟ್ಟ್ಯಾನ.
ಆ?
ಬಾಗಿ ಬಂಕಾಪುರ ಸೀಮೆಯೊಳಗ ಪದಮಗೊಂಡ ಒಬ್ಬ ಮಗ ಹುಟ್ಟ್ಯಾನ.
ಹೌದ್.
ಆ ಮಗನದಿಂದೇ ಕುಲ ಗೋತ್ರ ಅಂತಕ್ಕಂಥ ತಯಾರಾಗ್ಯದ.
ಹೌದೌದಲ್ಲ.
ಆ ಮಗನದಿಂದ ಕುಲ ಗೋತ್ರ ತಯಾರಾಗ್ಯದ. ಪದಮಗೊಂಡಗ ಮೊದಲು ಹುಟ್ಟಿರ್ತಕ್ಕಂಥ ಮಗನ ಹೆಸರೇನು?
ಹೌದು.
ಅವನ ಹೆಸರೇನು ಮತ್ತ ಅವನಿಗೆ ಇಬ್ಬರು ಹೆಂಡತಿಯರದಾರ, ಅವ್ರ ಹೆಸರೇನು?
ಹೌದೌದಲ್ಲ.
ಅಂತಕ್ಕಂಥದ್ದು ಇದೊಂದು ನಮ್ಮ ಅಪ್ಪಾಜಿ ಅವರಿಗೆ ಪ್ರಶ್ನೆ ಅದ.
ಹೌದು.
ಹೇಳ್ತಾರಂತಕ್ಕಂಥ ಆತ್ಮವಿಶ್ವಾಸ ಇಟ್ಟುಕೊಂಡ ಈಗ ಬಾಳ ಮಾತಾಡಿ ಬಾಳ ಹೇಳಿ ದೈವಕ್ಕೆ ವಜ್ಜಾಗಲಾರ್ದಂಗ ಯಥಾ ಪ್ರಕಾರ ಒಂದು ಸತ್ಯ ಸುಂದರವಾದ ನಾಲ್ಕು ನುಡಿ ಚಾಲ ಹಾಡಿ ನಮ್ಮ ಸರಿಜೋಡಿ ಕಲಾವಂತರಿಗೆ ಪಾಳೆ ಕೊಡು.
ಇಟ್ಕೊಂಡು. ಹೌದಲ್ಲ. ಹಾ ಹಾ.